ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ Opportunity Vlogs ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಬಂದು ನಮ್ಮ ಯಾತ್ರಿ ಅಂತ ಅಂದ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ. ನಾವು ಆಟೋ ಡ್ರೈವರ್ಗಳು ಆಲ್ಮೋಸ್ಟ್ ಎಲ್ಲ ಡ್ರೈವರ್ಗಳಿಗೆಲ್ಲ ಗೊತ್ತಿದೆ. ಸೊ ನಮ್ಮ ಆಟೋ ಡ್ರೈವರ್ಗಳಾಗ್ಲಿ ನಮ್ಮ ಕ್ಯಾಬ್ ಡ್ರೈವರ್ಗಳಾಗ್ಲಿ ಯೂಸ್ ಮಾಡುವಂತಹ ಅಪ್ಲಿಕೇಶನ್ ಅದು. ನಮ್ಮ ಯಾತ್ರಿ ಅಪ್ಲಿಕೇಶನ್ ಅಲ್ಲಿ ಕೆಲವೊಂದು ಬಗ್ಸ್ ಇದೆ ಮತ್ತೆ ಗ್ಲಿಚ್ ಕೂಡ ಇದೆ. ಅದ್ರ ಜೊತೆಗೇನೆ ನಮ್ಗೆ ಲಾಸ್ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಪಿಕಪ್ಗೋಸ್ಕರ ನಾವೇನ್ ತಲೆ ಕೆಡಿಸ್ಕೊಳೋದಿಲ್ಲ, ಹೋಗಿ ಪಿಕಪ್ ಮಾಡಿರ್ತೀವಿ. ಯಾಕಂದ್ರೆ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಕಸ್ಟಮರ್ ಆಡ್ ಮಾಡಿರ್ತಾರೆ. ಸೊ ಹಂಗಾಗಿ ನಾವು ಹೋಗಿ ಕಸ್ಟಮರ್ನ ಪಿಕಪ್ ಮಾಡ್ತೀವಿ. ಆದ್ರೆ ಒಂದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಒಂದ್ ವೇಳೆ ಏನಾದ್ರು ರೋಡ್ ಒನ್ ವೇ ಇದ್ರೆ ಇಲ್ಲ ರೋಡ್ ಮುಚ್ಚಿದ್ರೆ ಮಾತ್ರ ಅಪ್ಡೇಟ್ ಆಗೋದಿಲ್ಲ. ನಮ್ಮ ಯಾತ್ರಿ ಕಸ್ಟಮರ್ಗೆ ಕಾಲ್ ಮಾಡ್ಬಿಟ್ಟು ನಾನು ಕೆಲವೊಂದು ಪ್ರಾಬ್ಲಮ್ಸ್ ನ ಹೇಳ್ಕೊಂಡೆ, ಈ ತರ ಪ್ರಾಬ್ಲಮ್ ಇದೆ. ಒಬ್ರು ಮೇಡಮ್ ಅವ್ರ ಫೋನ್ ಎತ್ತಿದ್ರು, ಬಟ್ ಏನಂತಂದ್ರೆ ಅವ್ರದ್ದು ಎಷ್ಟು ನೆಗ್ಲಿಜೆನ್ಸಿ ಇದೆ ಅಂತ ಅನ್ಬಿಟ್ಟು ನೀವೇ ನೋಡಿ. ಅವ್ರ ಜೊತೆ ನಾನು ಮಾತಾಡಿದ್ದು ಕಾಲ್ ರೆಕಾರ್ಡಿಂಗ್ ಹಾಕ್ತೀನಿ. ನಮ್ಮ ಯಾತ್ರಿ ಕಸ್ಟಮರ್ ಕೇರ್ ಅವರು ಎಷ್ಟು ನೆಗ್ಲಿಜೆನ್ಸಿ ಮಾಡ್ತಾರೆ ಅಂತಂದ್ರೆ, ಅವ್ರು ಹೇಳ್ತಾರೆ ನಾವು ಡ್ರೈವರ್ ಪರ ಇದ್ದೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ. ಏನಿಲ್ಲ, ಅವ್ರ ಪ್ರಾಫಿಟ್ ಅವ್ರು ನೋಡ್ತಾರೆ ಅಷ್ಟೇನೆ. ಸೊ ಯಾವ್ದೇ ತರ ಇವ್ರೇನು ತಲೆ ಕೆಡ್ಸ್ಕೊಳೋದಿಲ್ಲ. ನಮ್ಮ ಯಾತ್ರಿ ಕಸ್ಟಮರ್ ಕೇರ್ ಜೊತೆ ನಾನು ಯಾವ ತರ ಮಾತಾಡಿದೀನಿ ಅನ್ನೋದನ್ನ ಕಾಲ್ ರೆಕಾರ್ಡಿಂಗ್ ಮಾಡಿದೀನಿ, ಅದನ್ನ ಕೂಡ ಕೇಳಿಸ್ಕೊಂಬನ್ನಿ.
ಒಬ್ಬರು ನಿಮಗೆ ಸಹಾಯ ಮಾಡುತ್ತಾರೆ. ಆಟೋಗಾಗಿ 1 ಅನ್ನು ಒತ್ತಿರಿ, ಕ್ಯಾಬಿಗಾಗಿ.
Welcome to nammayatri. ನನ್ನ ಹೆಸ್ರು ಅಕ್ಷತಾ ಅಂತ ಹೇಳಿ ಸರ್, ಮಾಹಿತಿ ಬೇಕು?
ಮೇಡಮ್, ಇದು ನಂದು ಬೆಳಗ್ಗೆ ಒಂದು ಡ್ಯೂಟಿ ಎತ್ಕೊಂಡಿದ್ದೀನಿ.
ಓಕೆ.
ಅದು 14 ಕಿಲೋಮೀಟರ್ ಪಿಕಪ್ ಡಿಸ್ಟೆನ್ಸು, ಅಂದ್ರೆ ಡ್ರಾಪ್ ಡಿಸ್ಟೆನ್ಸ್ ಇದ್ದಿದ್ದು ಅಲ್ಲೇ 12.5 ಕಿಲೋಮೀಟರ್ಗೆ ಅಪ್ಡೇಟ್ ಆಗಿದೆ.
ಓಕೆ,
ಮತ್ತೆ ಇಲ್ಲಿ ಬಂದ್ಮೇಲೆ ರೋಡ್ ಮುಚ್ಚಿತ್ತು.
ಲೈನಲ್ಲೇ ಇರಿ.
ಹಾಫ್ ಕಿಲೋಮೀಟರ್ ಇದ್ದಿದ್ನ ಮತ್ತೆ 2.5 ಕಿಲೋಮೀಟರ್ನ ಸುತ್ಕೊಂಡ್ ಬರ್ಬೇಕಾಯ್ತು.
ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿದ್ರಾ ಸರ್ ನೀವು?
ಕಸ್ಟಮರ್ ಒಪ್ತಾ ಇಲ್ವಲ್ಲ.
ಇವತ್ತಿನ ರೈಡಾ?
ಹೌದು,
ಕಂಪ್ಲೀಟ್ ಮಾಡಿದ್ದೀರಾ?
ಕಂಪ್ಲೀಟ್ ಆಗಿದೆ. ಇವಾಗ ಕಂಪ್ಲೀಟ್ ಮಾಡಿ ಆಫ್ ಮಾಡ್ಕೊಂಡು ಇವಾಗ ನಾನು ಊಬರ್ ಬಾರ್ಗೆ ಎತ್ಕೊಂಡಿದ್ದೀನಿ ಹೇಳ್ರಿ.
ಎಂಡ್ ರೈಡ್ ಮಾಡಿದ್ದೀರಾ? ಓಕೆ, ಎಷ್ಟು ತೋರಿಸಿದೆ ಅಮೌಂಟ್ ನಿಮಗೆ?
221.
ಸರ್ ಲೈನಲ್ಲೇ ಇರಿ. ಬಾಲಕೃಷ್ಣ ಅಂತನಾ ನಿಮ್ಮ ಹೆಸರು?
ಹೌದು
ಸೊ ಏನಕ್ಕೆ ರೂಟ್ ಕ್ಲೋಸ್ ಆಗಿದೆ ಅಂತ ಹೇಳ್ಬಿಟ್ಟು ಬೇರೆ ರೂಟಲ್ಲಿ ಕ್ರಾಸ್ ಮಾಡ್ಕೊಂಡು ಹೋದ್ರಾ ನೀವು?
ಹೌದು, 2.5 ಕಿಲೋಮೀಟರ್ ರೌಂಡ್ ಹಾಕೊಂಡ್ ಬಂದಿದ್ದೀನಿ.
ಸರ್, ನೀವು ಯಾವುದೇ ರೂಟ್ ಬ್ಲಾಕ್ ಆದರೂ ಕೂಡ ಕಸ್ಟಮರ್ಗೆ ನೀವು ಇನ್ಫಾರ್ಮ್ ಮಾಡಬೇಕು ಸರ್. ನೀವು ಇನ್ಫಾರ್ಮ್ ಮಾಡಿ ನೀವು ಅವ್ರ ಹತ್ರ ಓಕೆ ಅಂತ ಹೇಳ್ಬಿಟ್ರೆ ನೀವು ಅದು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಅನ್ನೋದನ್ನು ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ.
ಮತ್ತೆ
ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ
ಬಟ್ ಹೆಂಗೆ ನಾವು ಅದು ಕ್ಯಾಲ್ಕುಲೇಷನ್ ಹೆಂಗ್ ಮಾಡ್ತೀರಾ?
ಪರ್ ಕಿಲೋಮೀಟರ್ 15 ರುಪೀಸ್ ಅಂತ ತಗೊಳ್ಬೇಕಾಗುತ್ತೆ ಸರ್ ನೀವು.
ಬಟ್ ಹೆಂಗೆ ನಾವು ಕಿಲೋಮೀಟರ್ನ ಹೆಂಗೆ ಮೀಟರ್ ಹಾಕ್ಬೇಕಾ ಹೆಂಗೆ?
ನಿಮಗೆ ಗೊತ್ತಿರುತ್ತಲ್ಲ ಸರ್, ಅದನ್ನು ಕಸ್ಟಮರ್ಗೆ ನೀವು ಇನ್ಫಾರ್ಮ್ ಮಾಡಬೇಕು ಅಥವಾ ನಮಗೆ ಫಸ್ಟ್ ಕಾಲ್ ಮಾಡಿ ಬರಬೇಕು ಸರ್.
ನನಗೆ ಹೆಂಗೆ ಗೊತ್ತಿರುತ್ತೆ ಮೇಡಮ್?
ನಿಮಗೆ ಮಿನಿಮಮ್ ಇರುತ್ತಲ್ವ ಸರ್, ಗೊತ್ತಿರುತ್ತಲ್ವ ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ ಅನ್ನೋದು.
ಅಲ್ಲ ಮೇಡಮ್, ಇವಾಗ ಎಷ್ಟು ಕಿಲೋಮೀಟರ್ ಸುತ್ತ ಹಾಕೊಂಡ್ ಬರ್ತೀನಿ ಅಂತ.
ಸದ್ಯದಲ್ಲೇ ನಮ್ಮ ಯಾತ್ರಿನಲ್ಲಿ
ಹಾಂ,
ಸದ್ಯದಲ್ಲೇ ನಮ್ಮ ಯಾತ್ರೆಯಲ್ಲಿ ನೀವು ಸುತ್ತ ಹಾಕಿರೋದು ಯಾವುದೂ ಇಲ್ಲಿ ಆ್ಯಡ್ ಆಗೋದಿಲ್ಲ, ಓಕೆನಾ?
ಯಾಕೆ?
ಯಾವುದೇ ಡ್ರೈವರ್ಗೂ ಅದು ಆ್ಯಡ್, ಯಾವುದೇ ಡ್ರೈವರ್ಗೂ ಆ್ಯಡ್ ಆಗೋದಿಲ್ಲ ಸರ್. ನೀವು ಅಂತಲ್ಲ, ಯಾವುದೇ ಡ್ರೈವರ್.
ಅದೇ ಯಾಕೆ ಅಂತ ಕೇಳ್ತೀನಿ, ರೀಸನ್ ಏನು ಮೇಡಮ್?
ನಮ್ಮಲ್ಲಿ ಆ ಫೀಚರ್ ಇಲ್ಲ, ನಮ್ಮಲ್ಲಿ ಆ ಫೀಚರ್ ಇಲ್ಲ ಸರ್.
ಇವಾಗ ಆ್ಯಡ್ ಮಾಡ್ಬೋದಲ್ವಾ?
ಆ ಫೀಚರ್ ನಮ್ಮಲ್ಲಿ ಮುಂದಿನ ದಿನಗಳಲ್ಲಿ ಆ್ಯಡ್ ಆಗ್ಬೋದು, ಬಟ್ ಈ ಸದ್ಯದಲ್ಲಿ ಇಲ್ಲ ಸರ್. ನೀವೇನಾದರೂ ಆ್ಯಡ್ ಆಗುತ್ತೆ, ಆ್ಯಡ್ ಮಾಡಬೇಕು ಅಂತಂದರೆ ದಯವಿಟ್ಟು ಮುಂದಿನ ಸಾರಿ ನೆಕ್ಸ್ಟ್ ಟೈಮ್ ಯಾವಾಗಲೂ ಕೂಡ ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿ, ಅವ್ರಿಗೆ ಈ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ಟ್ರಾವೆಲ್ ಮಾಡಿ.
ಅವ್ರು ಕಸ್ಟಮರ್ ಒಪ್ಪಿಲ್ಲ ಅಂದರೆ?
ನಮಗೆ ಕಾಲ್ ಮಾಡಿ ಸರ್. ನೀವು ಅವ್ರು ಎಲ್ಲಿರ್ತಾರೋ ಅವ್ರನ್ನ ಅಲ್ಲಿಗೆ ಡ್ರಾಪ್ ಮಾಡಬೇಕಾಗತ್ತೆ.
ಅವ್ರು ಹೇಳ್ತಾರೆ ನಿಮ್ಮನ್ನ ನಮ್ಗೆ ಗೊತ್ತಿಲ್ಲ, ಅವ್ರು ಏನಕ್ಕೆ ಅವ್ರ ಜೊತೆ ಮಾತಾಡೋದು ಅವಶ್ಯಕ.
ಅದೇ ಅವ್ರು ಒಪ್ಪಲಿಲ್ಲ ಅಂದರೆ ನಮಗೆ ಕಾಲ್ ಮಾಡಿ, ನೀವು ಕಾಲ್ ಮಾಡಿ ಹೇಳಿ. ಅವ್ರು ಒಪ್ಪಲಿಲ್ಲ ಅಂತ ಅಂದವಾಗ ನೀವು ಅಲ್ಲಿ ಅವ್ರು ಎಲ್ಲಿರ್ತಾರೋ, ಮೇಡಮ್ ಈ ಥರ ರೂಟ್ ಬ್ಲಾಕ್ ಆಗಿದೆ, ಏನು ಮಾಡೋಕ್ಕಾಗಲ್ಲ ಮ್ಯಾಮ್, ಎಕ್ಸ್ಟ್ರಾ ಹೋಗಬೇಕಾಗತ್ತೆ ಅಂತ ಹೇಳಿ. ಅವ್ರು ಒಪ್ಕೊಂಡ್ರೆ ಹೋಗ್ಬೋದು ಸರ್, ಇಲ್ಲ ಅಂತಂದರೆ ನೀವು ಅವ್ರನ್ನ ಅಲ್ಲೇ ಡ್ರಾಪ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ನಾವು ಫೇರ್ ಅನ್ನೋದು ಆ್ಯಡ್ ಆಗುತ್ತೆ.
ಅವ್ರು ಒಪ್ಪೋದಿಲ್ವಲ್ಲ, ಇಳಿಯೋದಿಲ್ಲ ನಮಗೆ ಮಧ್ಯದಾರಿನಲ್ಲಿ ಬಿಡ್ತೀರಾ ಅಂತಂದ್ಬಿಟ್ಟು ಈ ಥರ ವಿಡಿಯೋ ಎಲ್ಲ ಮಾಡ್ತಾರಲ್ಲ, ಅವಾಗ ಏನು ಮಾಡೋದು?
ನಮಗೆ ಕಾಲ್ ನಾವು ಹೇಳಿ. ಸೊ ಅಲ್ಲಿ ಏನಾಗುತ್ತೆ,
ಅವ್ರು ಹೇಳ್ತಾರೆ ನಿಮ್ಗೆ, ಅವ್ರು ನಿಮ್ಮ ಕಸ್ಟಮರ್ ಕೇರ್ಗೆ ಏನಕ್ಕೆ ಮಾಡಬೇಕು, ಪೊಲೀಸರ್ಗೆ ಮಾಡಿ, ಪೊಲೀಸರ್ಗೆ ಮಾಡ್ತೀವಿ ಅಂತಾರೆ. ಅವಾಗ ಏನು ಮಾಡೋದು?
ದಯವಿಟ್ಟು ನೀವು ಕಾಲ್ ಮಾಡಿ ಸರ್. ಆ ಥರ ಆದಾಗ ನಾವು ಕ್ರಮ ತೊಗೋಬೇಕು.
ಯಾರಿಗೆ? ಪೊಲೀಸರ್ಗ?
ನಮಗೆ ನಮಗೆ ನಮಗೆ.
ಅಲ್ಲ, ನೀವೇನು ಕ್ರಮ ತಗೊಂತೀರಾ ಇವಾಗ? ಅಲ್ಲ, ನನಗೆ ಈ ಥರ 4 ಕಿಲೋಮೀಟ್ರ್ ಬೆಳಗ್ಗೆ ನಂಗೆ ಲಾಸ್ ಆಗಿದೆ ಅಂತ ಹೇಳ್ತಿದ್ದೀನಿ. ಪಿಕಪ್ ಲೊಕೇಶನಲ್ಲಿ
ಹ್ಞೂ ಹ್ಞೂ ಓಕೆ.
ನಿಮ್ಮದು ಅಪ್ಡೇಟ್ ಆಗಿದ್ದು 12.5 ಕಿಲೋಮೀಟ್ರಿಗೆ,
ಹೌದು ಸರ್, ಎಸ್ಟಿಮೇಟೆಡ್ ಇರೋದೇ 12.5.
ಸರಿನಾ? ಕೇಳಿ. ಹಾಂ, ಎಸ್ಟಿಮೇಟೆಡ್ ನೀವು ಹಾಕ್ಕೊಂಡ್ರೆ ಹೆಂಗಾಗುತ್ತೆ ಮೇಡಮ್? ಎಸ್ಟಿಮೇಟೆಡ್ ಹಾಕಂಗಿಲ್ವಲ್ಲ ನೀವು?
ಎಸ್ಟಿಮೇಟೆಡ್ ಅಂದರೆ ಸರ್ ನೋಡಿ, ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಹಾಂ,
ನೀವು OTP ಹಾಕಿದಾಗ ನಿಮಗೆ ಮೂರು ರೂಟ್ ಇರುತ್ತಲ್ವ, ಮೂರು ರೂಟಲ್ಲಿ ನೀವು ಯಾವ ರೂಟಲ್ಲಾದರೂ ಟ್ರಾವೆಲ್ ಮಾಡಿ.
ಹೇಳಿ. 3 ರೂಟ್ ಯಾವುದೂ ಇಲ್ಲ ಮೇಡಮ್.
ಅಲ್ಲ, ನಾನು ಹೇಳಿದೆ ಸರ್, ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ ಅಂತ.
ಹ್ಞೂ
ಮೂರು ರೂಟಲ್ಲಿ ಯಾವುದಾದ್ರೂ ಸಜೆಸ್ಟೆಡ್ ಕೆಳಗಡೆ ಬ್ಲೂ ಕಲರಲ್ಲಿ ಇರುತ್ತೆ, ನೀವು ಅದನ್ನು ನೋಡಲ್ಲ, ಯಾವ ಡ್ರೈವರ್ಸ್ಗಳು ಅದನ್ನು ನೋಡ್ತಾ ಇಲ್ಲ. ಮೂರು ರೂಟಲ್ಲಿ ನೀವು ಯಾವ ರೂಟ್ನಾದ್ರು ಎತ್ಕೋಬೋದು. OTP ಹಾಕಿದಾಗ ಒಂದು ರೂಟ್ ಸಿಗುತ್ತಲ್ಲ, ಅದು ಶಾರ್ಟೆಸ್ಟ್ ಇರುತ್ತೆ. ಸೊ ನೀವೇನು ಅಂದ್ಕೊಳ್ತೀರಾ, ಎಸ್ಟಿಮೇಟೆಡ್ ತೋರಿಸೋದು ಮ್ಯಾಕ್ಸಿಮಮ್ ಕಿಲೋಮೀಟರ್ ಅಂದರೆ ಮೂರು ರೂಟಲ್ಲಿ ಯಾವುದು ಜಾಸ್ತಿ ಕಿಲೋಮೀಟರ್ ಇರುತ್ತೋ ಅದು ಇರುತ್ತೆ. ಸೊ ಅದು 18 ಕಿಲೋಮೀಟರ್ ಇತ್ತು, ನೀವು ಅಂದ್ಕೊಳ್ತೀರಾ ಅದು 18 ಕಿಲೋಮೀಟರ್ ಇರುತ್ತೆ ಅಂತ. ಎಸ್ಟಿಮೇಟ್ ನಾವು ಯಾಕೆ ಕೊಟ್ಟಿರ್ತೀವಿ ಅಂತಂದರೆ ಅದು ಶಾರ್ಟೆಸ್ಟ್ ಇರೋದರಲ್ಲಿ ಮೂರು ರೂಟಲ್ಲಿ ಯಾವ್ದು ಶಾರ್ಟೆಸ್ಟ್ ಇರುತ್ತೋ ಅದು ಯಾವಾಗಲೂ ಪ್ರಿಫರ್ ಆಗುತ್ತೆ.
ಹ್ಞೂ
ಆ ರೂಟಲ್ಲಿ ನೀವು ಟ್ರಾವೆಲ್ ಮಾಡ್ತೀರಾ, ಸೊ ಓಕೆನಾ?
ಓಕೆ. ಆ ರೋಡ್ ಫೇರಿ ರೋಡ್ ಆಗಿದ್ರೆ?
ಮ್ಯಾಕ್ಸಿಮಮ್ ರೂಟ್ ಬಂದು ಅದೇನಾದರೂ ಬ್ಲಾಕ್ ಆಗಿದ್ದರೆ ಕಸ್ಟಮರ್ಗೆ ನೀವು ಇನ್ಫಾರ್ಮ್ ಮಾಡಿ, ಅವ್ರಿಗೆ ಹೇಳಿಲ್ಲ ಅಂದರೆ ದಯವಿಟ್ಟು ಕಾಲ್ ಮಾಡಿ.
ಅಲ್ಲಲ್ಲ, ಕಸ್ಟಮರ್ ಹೇಳ್ತಾರೆ, ಇವಾಗ ಕೇಳಿ ಮೇಡಮ್, ಕಸ್ಟಮರ್ ಹೇಳ್ತಾರೆ ಈ ರೋಡಲ್ಲಿ ಹೋಗಕ್ಕೆ ನಮ್ಗೆ ಭಯ ಆಗುತ್ತೆ, ನೀವು ಡ್ರೈವರ್ಗಳ ಮೇಲೆ ನಮಗೆ ನಂಬಿಕೆ ಇಲ್ಲ, ಮತ್ತೆ ನಿಮ್ಗಳದೆಲ್ಲ ತುಂಬ ಕಂಪ್ಲೇಂಟ್ಗಳಿದಾವೆ, ಈ ಥರ ಲಾಂಗ್ ರೂಟಲ್ಲಿ ಕರ್ಕೊಂಡು ಹೋಗಿ ಅಂತ ಏನು ಮಾಡೋದು?
ನಮಗೆ ಕಾಲ್ ಮಾಡಿ ಸರ್, ಹೇಳಿ OTP ಹಾಕಿದಾಗ ಯಾವ ರೂಟ್ ಅನ್ನೋದು.
ಪ್ರತಿಯೊಂದು ರೇಟ್ಗೂ ನಿಮಗೆ ಫೋನ್ ಮಾಡಬೇಕಾ?
ಇಲ್ಲ ಸರ್, ಏನಂದರೆ ನಿಮ್ಗೆ ಆ ಥರ ಪ್ರಾಬ್ಲಮ್ ಎಲ್ಲರೆಡಲ್ಲೂ ಆಗಲ್ಲ, ಆದಾಗ ನಮಗೆ ಕಾಲ್ ಮಾಡಿ ಅಲ್ವಾ?
ಅಲ್ಲೆಲ್ಲ ಆಗುತ್ತಲ್ಲ ಮೇಡಮ್, ಆಗೋದಕ್ಕೆ ನಾವು ಹೇಳ್ತಿರೋದು ನೋಡಿ.
ಗಿವನ್ ರೂಟಲ್ಲಿ ನೀವು ಟ್ರಾವೆಲ್ ಮಾಡಿ, ನೀವು ಕೇಳಿಸ್ಕೊಳ್ಳಿ ಸರ್.
ಇವತ್ತಿಂದ ಈ ಸೇಮ್ ರೈಡಲ್ಲೇನೆ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸಮಾಧಾನದಲ್ಲಿ.
ಹೇಳಿ.
ಇವಾಗ ನಾನು ಪಿಕಪ್ಗೆ ಹೋದೆ, ಅಲ್ಲಿ ಎಸ್ಟಿಮೇಟ್ ನೀವು ಹೇಳ್ದಂಗೆ 12.5 ಕಿಲೋಮೀಟ್ರಿಗೆ ಇದ್ದಿದ್ದು ಅಮೌಂಟು 219 ರೂಪಾಯಿ,
ಹ್ಞೂ, ಹೇಳಿ. ಹ್ಞೂ
ಸರಿನಾ? ಅಲ್ಲಿ ಪಿಕಪ್ ಮಾಡಿದ್ಮೇಲೆ ಮ್ಯಾಪಲ್ಲಿ ತೋರಿಸಿದೆ 14 ಕಿಲೋಮೀಟ್ರು,
ಹ್ಞೂ ಹ್ಞೂ
ಅದನ್ನ 1.5 ಕಿಲೋಮೀಟ್ರ್ ಜಾಸ್ತಿ ಆಯಿತು.
ಓಕೆ.
ಸರಿನಾ? ಅದು ನಾನು ಮ್ಯಾಪ್ ರೂಟ್ ಫಾಲೋ ಮಾಡ್ತಾ ಇದ್ದೀನಿ. ಅಲ್ಲಿ ರೋಡಲ್ಲಿ ಬ್ಲಾಕ್ ಮಾಡಿದ್ದಾರೆ, ಟೂ ವೀಲರ್ ಹೋಗೋದು ಮೋರಿ ಇದೆ, ಅದರಲ್ಲಿ ನಾನು ಆರಿಸ್ಕೊಂಡಂತೂ ಹೋಗೋಕ್ಕಾಗಲ್ವಲ್ಲ.
ಹ್ಞೂ ಹ್ಞೂ ಹೌದು.
1.5 ಕಿಲೋಮೀಟ್ರ್ ಅಲ್ಲಿ ಲಾಂಗ್ ಆಗಿದೆ.
ಹ್ಞೂ ಹ್ಞೂ
ಎರಡನೇದು ಡ್ರಾಪಿಂಗ್ ಪಾಯಿಂಟಲ್ಲಿ 2.5 ಕಿಲೋಮೀಟ್ರ್ ಎಕ್ಸ್ಟ್ರಾ ರನ್ ಆಗಿದೆ. ಒಟ್ಟು ನನ್ಗೆ ಎಷ್ಟಾಯಿತು? 2.5 ಪ್ಲಸ್ 1.5 ಎಷ್ಟು?
4 ಕಿಲೋಮೀಟ್ರ್ ನೀವು ಎಕ್ಸ್ಟ್ರಾ ಹೋಗಿದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಿ.
4 ಕಿಲೋಮೀಟ್ರ್ ಆಯಿತು. 4 ಕಿಲೋಮೀಟ್ರ್ ನಿಮ್ಗೆ ಎಕ್ಸ್ಟ್ರಾ ಆಯಿತು.
ಬಟ್ ಏನಂದರೆ ಸರ್, ಅದು ಏನಕ್ಕೆ ಆ್ಯಡ್ ಆಗಲ್ಲ ಅಂತಂದರೆ, ನಮ್ಮ ಯಾತ್ರೆಯಲ್ಲಿ ನೋಡಿ, ನಾವು ಗಿವನ್ ರೂಟ್ ಏನಿರುತ್ತೋ ಅದು ಮಾತ್ರ ಆ್ಯಡ್ ಆಗುತ್ತೆ. ಬೇರೆ ನೀವು ಏನು ಯೂ ಟರ್ನ್ ತೊಗೊಂಡಿರ್ತೀರ ಅಥವಾ ಬೇರೆ ರೂಟಲ್ಲಿ ಟ್ರಾವೆಲ್ ಮಾಡ್ತೀರಲ್ಲ, ಅದು ಯಾವ ಫೇರ್ ಕೂಡ ಇಲ್ಲಿ ನಮ್ಮ ಯಾತ್ರೆನಲ್ಲಿ ಆ್ಯಡ್ ಆಗೋದಿಲ್ಲ ಸರ್.
ಆದ್ರೆ ಯಾಕೆ ಮೇಡಮ್ ಅದು ಆಗ್ಬೇಕಲ್ವಾ? ಆಗಿಲ್ಲ ಅಂತಂದ್ರೆ ಹಿಂಗೆ ಇವಾಗ ರೋಡ್ ಮುಚ್ಚಿದ್ದಾರೆ ಅಂತ ಹೇಳಿದ್ರು.
ಸದ್ಯದಲ್ಲಿ ಇಲ್ಲ ಸರ್, ಮುಂದಿನ ತಿಂಗಳು ನಿಮ್ಮ ಸಜೆಷನ್ನ ತಗೊಳ್ತೀವಿ ಬಾಲಕೃಷ್ಣ.
ಬನ್ನಿ, ನಾನು ಕರ್ಕೊಂಡ್ ಬರ್ತೀನಿ ಮೇಡಮ್, ನಾನು ತೋರಿಸ್ತೀನಿ. ನಾನು ನಿಮ್ ಅಲ್ಲಲ್ಲ ಕೇಳಿ ಮೇಡಮ್ ಒಂದು ನಿಮಿಷ, ನಾನು ನಿಮಗೆ ಪ್ರೂವ್ ಮಾಡ್ತೀನಿ ರೋಡ್ ಯಾವ ಥರ ಇದೆ, ಪ್ರಾಬ್ಲಮ್ ಆಗಿದೆ, ಯಾವ ಮುಚ್ಚಿರೋ ರೋಡು ತೋರಿಸ್ತೀನಿ. ಅಲ್ಲಿ ನಾನು ಪಿಕಪ್, ನಿಮ್ಮ ಲೊಕೇಶನ್ ಎಲ್ಲಿ, ನಿಮ್ದು ಆಫೀಸು ಕೋರಮಂಗಲದಲ್ಲಿ ಇರೋದಲ್ವಾ?
ಹೌದು.
ನಾನೇ ಬಂದಲ್ಲ ನಿಮ್ಮನ್ನ ಪಿಕಪ್ ಮಾಡ್ತೀನಿ, ಕರ್ಕೊಂಡು ಹೋಗ್ತೀನಿ, ನಂದೇ ಖರ್ಚಾಗ್ಲಿ ತೊಂದರೆ ಇಲ್ಲ. ನಾನು ಅಲ್ಲಿ ತೋರಿಸ್ಕೊಡ್ತೀನಿ ನಾವು ಯಾವ ಥರ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು.
ಆ ಥರ ಆ್ಯಕ್ಸಸ್ ನಿಮ್ಗೆ ಇರೋದಿಲ್ಲ, ಓಕೆನಾ ಸರ್? ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಇರುತ್ತೆ, ಕೇಳಿಸ್ಕೊಳ್ಳಿ ಸರ್ ಬಾಲಕೃಷ್ಣ ಅವರೇ.
ಅಲ್ಲ ಮತ್ತೆ ಇದನ್ನ ಹಾಂ
ಸೊ ಸದ್ಯದಲ್ಲಿ ಇಲ್ಲ, ನಿಮಗೆ ಅಂತಲ್ಲ, ಯಾವ ಡ್ರೈವರ್ಗೂ ಬೇರೆ ರೂಟಲ್ಲಿ ಏನು ಹೋಗ್ತೀರಾ ಅದು ಯಾವುದೂ ಆ್ಯಡ್ ಆಗೋದಿಲ್ಲ.
ಅಂದ್ರೆ ಅಲ್ಲಿ
ಸೊ ಏನಾದರೂ ಕಸ್ಟಮರ್ ಬೇರೆ ರೂಟಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಮಗೆ ಕಾಲ್ ಮಾಡಿ, ನಾವು ಕಸ್ಟಮರ್ಗೆ ಎಜುಕೇಟ್ ಮಾಡ್ತೀವಿ.
ಹಾಗಾದ್ರೆ ಪ್ರತಿ ಟ್ರಿಪ್ಪಲ್ಲಿ ಮೇಡಮ್ ನಮಗೆ 2 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ನಮಗೆ ಲಾಸ್ ಆಗ್ತಿದೆ ಅಲ್ವಾ, ಅದಕ್ಕೆ ಯಾರು ಹೊಣೆ?
ಮಾಡಿ ನಾವು ಮಾಡಿ ಸರ್, ಹೊಣೆ ಅಂತ ಏನೂ ಇಲ್ಲ. ಸೊ ಓಕೆನಾ? ಎಕ್ಸ್ಟ್ರಾ ಏನು ಕಸ್ಟಮರ್ ಹೇಳ್ತಾರೆ ಅದು ನೀವು ಕಸ್ಟಮರ್ ಹತ್ರನೇ ಕಲೆಕ್ಟ್ ಮಾಡ್ಕೋಬೇಕು.
ಹಾಂ,
ಅವ್ರು ಏನಾದರೂ ಓಕೆ ಹೋಗಿ ಅಂತಂದರೆ ಅವ್ರಿಗೆ ಹೇಳಿಬಿಟ್ಟು ನೀವು ಕಲೆಕ್ಟ್ ಮಾಡ್ಕೋಬೇಕು ಸರ್.
ಹಂಗಾದ್ರೆ ನೀವೇನಕ್ಕೆ ಮೇಡಮ್ ಸಜೆಸ್ಟ್ ಮಾಡ್ತೀರಾ ಅಮೌಂಟ್ ಇಷ್ಟಾಗುತ್ತೆ ಅಂತ?
ಅದು ನೀವು
ನೀವು ಅಲ್ಲಿ ನೀವು ಏನಿದೆ ಡ್ಯೂಟಿ ಕೊಡಿ, ನಾವು ಎತ್ಕೊಂಡು.
ಇರೋ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ. ಪ್ರೋಟೋಕಾಲ್ ಇರೋದೇ ಇದೇ ಥರ ಸರ್, ನಮ್ಮಲ್ಲಿ ಈ ಥರ ಆ್ಯಡ್ ಆಗೋದಿಲ್ಲ. ಸೊ ನಿಮ್ಗೆ ಆ್ಯಡ್ ಆಗಬೇಕು ಅಂತಂದರೆ ನೀವು ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿರಬೇಕು. ಸೊ ಕಸ್ಟಮರ್ ಒಪ್ಕೊ ಅಂತಂದರೆ ನೀವು ಬೇರೆ ರೂಟಲ್ಲಿ ಹೋಗ್ಬೇಕು. ನೀವು ಗಿವನ್ ರೂಟ್ ಅಲ್ದಿರೋ ಬೇರೆ ರೂಟಲ್ಲಿ ಟ್ರಾವೆಲ್ ಮಾಡಿದ್ರೆ ಆ ಫೇರ್ ಆ್ಯಡ್ ಆಗೋದಿಲ್ಲ
ಅಲ್ಲ ಮೇಡಮ್, ಗಿವೆನ್ ರೂಟ್ ಬ್ಯಾಂಗ್ಳೂರಲ್ಲಿ ಯಾವ್ದು ಗಿವೆನ್ ರೂಟಲ್ಲಿ ಬಿಟ್ಬಿಟ್ಟು ನಾನು ಇವಾಗ ಇದರಿಂದ ಇವಾಗ ನಿಮ್ಮ ಕೋರ್ಮಂಗ್ಲೆಯಿಂದ ಕೇಳಿ, ಇಲ್ಲಿ ಕೋರಮಂಗಲ ಇಂದಿರಾನಗರ ಬರಬೇಕು ಅಂದ್ರೆ ನಾನು ಜಯನಗರಕ್ಕೆ ಹೋಗ್ಬಿಟ್ಟು ಬರೋಕ್ಕಾಗುತ್ತಾ?
ಸರ್. ಇರೋ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ
ಏನು ಮಾತಾಡ್ತೀರಾ ಮೇಡಮ್ ನೀವು?
ಸರ್. ಇರೋ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ, ನಮ್ಮ ಕಡೆಯಿಂದ ಕೊಡೋ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ.
ಹಾಂ, ಮತ್ತೆ ಆದರೆ ಓಲಾ ಊಬರಲ್ಲೆಲ್ಲ ನಡೀತಾ ಇದೆ ಅಲ್ವಾ ಕರೆಕ್ಟಾಗಿ?
ಇಲ್ಲದೆ ಇರೋದನ್ನ ಹೇಳೋಕ್ಕಾಗಲ್ಲ. ನೀವು ಆ್ಯಕ್ಚುಯಲ್ ಕಿಲೋಮೀಟರ್ ನೀವು ಟ್ರಾವೆಲ್ ಬೇರೆ ಅಪ್ಲಿಕೇಶನ್ಗಳ ಬಗ್ಗೆ ಗೊತ್ತಿಲ್ಲ ಸರ್. ಆ್ಯಕ್ಚುಯಲ್ ಟ್ರಾವೆಲ್ ಮಾಡಿರೋದು 12.58 kilometre. So ಅದಕ್ಕೆ ನಿಮಗೆ 221 ರೂಪಾಯಿ ಆಗಿದೆ. ಸೊ ಮ್ಯಾಕ್ಸಿಮಮ್ ಇದ್ದಿದ್ದು 18 ಕಿಲೋಮೀಟರು.
ಓಕೆ,
ಸೊ ಅದು ಇರೋ ರೂಟಲ್ಲಿ ಯಾವುದು ಮ್ಯಾಕ್ಸಿಮಮ್ ಇರುತ್ತೋ ಅದು ನಿಮಗೆ ಫಸ್ಟು ರಿಫ್ಲೆಕ್ಟ್ ಆಗುತ್ತೆ. ಸೊ ನೀವು ಟ್ರಾವೆಲ್ ಮಾಡಿರೋದು ಶಾರ್ಟೆಸ್ಟ್ ರೂಟು ಹಾಗಾಗಿ 12 ಕಿಲೋಮೀಟರ್ ಆಗಿದೆ ಸರ್. ನಮ್ಮ ಕಡೆಯಿಂದ ಕೊಡೋದೇನು
ಹಾಗಾದ್ರೆ ನೀವು ಅಲ್ಲಲ್ಲ, ನೀವು ಹೇಳ್ತಿರೋ ಲೆಕ್ಕದಲ್ಲಿ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಆಯಿತು.
ಇಲ್ಲ ಸರ್, ನಾನು ಆ ಥರ ಹೇಳಿಲ್ಲ. ಬೇರೆ ಇನ್ನೇನಾದರೂ ಇನ್ಫಾರ್ಮೇಷನ್ ಬೇಕಾ
ಅಲ್ಲ ಅಲ್ಲ ಇದನ್ನೇ ಇನ್ಫಾರ್ಮೇಶನ್ ನೀವು ಕರೆಕ್ಟಾಗಿ ಕೊಡ್ತಿಲ್ವಲ್ಲ, ಬೇರೆ ಇನ್ಫಾರ್ಮೇಶನ್
ಸರ್? ಇರೋ ಇನ್ಫಾರ್ಮೇಷನ್ನೇ ಕೊಡ್ತಾ ಇದ್ದೀನಿ ಸರ್. ಅವಾಗಿಂದ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಏನಂತಂದರೆ ಕೊಡೋ
ನಿಮ್ಮ ಬಗ್ನ ಫಿಕ್ಸ್ ಮಾಡ್ಕೊಳ್ಳಿ ಅಂತ ನಾನು ಫೋನ್ ಮಾಡಿ ಹೇಳ್ತಾ ಇದ್ದೀನಿ, ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ. ನೀವು ನೋಡಿದ್ರೆ ಇಷ್ಟೇ ಆಗೋದು, ನಮ್ಮಲ್ಲಿ ಆ ಆಪ್ಷನ್ ಇಲ್ಲ ಈ ಆಪ್ಷನ್ ಇಲ್ಲ ಅಂತ.
ನಿಮ್ಮ ಸಜೆಷನ್ನ ತಗೊಳ್ತೀವಿ ಸರ್. ನಾವು ಯಾವುದೇ ಡಿಸಿಷನ್ ಯಾವ ಸಜೆಷನ್ ಆದರೂ ತಗೊಳ್ತೀವಿ ಬಾಲಕೃಷ್ಣ.
ಕೇಳಿ ಮೇಡಮ್, ಆ ಆಪ್ಷನ್ಗಳು ಇಲ್ಲ ಅಂತ ಅಂದ್ರೆ ಯಾಕೆ ನೀವು ಇದನ್ನ ಕ್ಲೋಸ್ ಮಾಡಬೇಡಿ ಅಪ್ಲಿಕೇಶನ್? ಏನಕ್ಕೋಸ್ಕರ ನೀವು ಮಾಡ್ಕೊಂಡಿದ್ದೀರಾ? ಏನ್ ನಿಮ್ಮ ಮೇಲೆ ನಾನು ಡಿಪೆಂಡ್ ಆಗಿದ್ವಿ ಇಷ್ಟು ದಿನ, ಓಲಾ ಉಬರಲ್ಲಿ ಮಾಡ್ಕೊಂತೀವಿ.
ಹ್ಞೂ ಓಕೆ ಸರಿ ಸರ್, ನಾವು ಆ ಥರ ಹೇಳ್ತಾ ಇಲ್ಲ.
ಹಾಂ, ಮತ್ತೆ ನನ್ನ ಅದು ಬಿಟ್ಟು ನೀವು ಅಲ್ಲ ಹಿಂಗೆ ಪ್ರಾಬ್ಲಮ್, ನಾವು ದಿನ ನಮಗೆ 2-2 ಕಿಲೋಮೀಟರ್ 3-3 ಕಿಲೋಮೀಟರ್ ನಮ್ಗೆ ಲಾಸ್ ಆಗ್ತಿದೆ ಅಲ್ವಾ?
ಬಟ್ ಏನಂದರೆ ನಮ್ಮಲ್ಲಿರೋ ಫೀಚರ್ ಈ ಥರ ಇದೆ, ಓಕೆನಾ? ಸೊ ಇದು ಈ ಥರ ನಮ್ಮ ಯಾತ್ರಿನಲ್ಲಿ ಇದು ಫೀಚರ್ ಇರುತ್ತೆ.
ಇದಕ್ಕೆ ಯಾರು ಇದನ್ನ ಮಾಡ್ಕೊಂತೀರಾ? ಅದನ್ನ ನಾವು ಪ್ರಾಬ್ಲಮ್ ನಿಮ್ಮ ಹತ್ರ ಕೇಳಕ್ ಬಂದ್ರೆ ನೀವು ಈ ಥರ ಹೇಳ್ತಿರಲ್ಲ.
ಮುಂದಿನ ದಿನಗಳಲ್ಲಿ ಖಂಡಿತ ನಾವು ರಿಸಾಲ್ವ್ ಮಾಡ್ತೀವಿ ಸರ್. ಇವಾಗ ನೀವು ಏನು
ಯಾವಾಗ ಮೇಡಮ್? ಎಷ್ಟು ವರ್ಷ ಆಗುತ್ತೆ? ಯಾವ ದಿನ? ನಾಳೆನಾ, ನಾಳಿದ್ದ, ಆಚೆ ವಾರನಾ, ಒಂದು ತಿಂಗಳಾಗುತ್ತೆ, 2 ತಿಂಗಳಾಗುತ್ತಾ, ಒಂದು ವರ್ಷ ಆಗುತ್ತಾ, ಇಲ್ಲ 10 ವರ್ಷ ಆಗುತ್ತಾ?
ವೆಯ್ಟ್ ಮಾಡಿ ಸರ್, ನಾವು ಇದ್ದಾಗ ನಾವು ನಿಮಗೆ ನೋಟಿಫೈ ಮಾಡ್ತೀವಿ.
ಅದನ್ನೇ ಹೇಳಿ.
ಸದ್ಯದಲ್ಲಿ ಇಲ್ಲ ಸರ್, ಓಕೆನಾ?
ಸರಿ ಮೇಡಮ್, ಆಯಿತು. ನಿಮ್ದೆಲ್ಲ ನನ್ನ ವಾಯ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಾನು ಯೂಟ್ಯೂಬರು ಹಾಕ್ತೀನಿ ನಾನು ಇದ್ರ ಚಾನಲಲ್ಲಿ, ಸರಿನಾ? ನೀವು ಮಾಡೋ ಅಲ್ಲ, ನೀವು ಮಾಡೋ ಅಂತ ಇದಕ್ಕಿಂತ ಫಸ್ಟ್ ಇನ್ನೊಬ್ಬನಿಗೆ ಫೋನ್ ಮಾಡಿದ್ದೆ ನಿಮ್ಮ ಕಸ್ಟಮರ್ ಕೇರ್ಗೆ, ಅಲ್ಲ ಅವ್ನು ಹೇಳ್ತಿದ್ದಾರೆ ಸೀದಾ ನಮ್ಮ ಆಫೀಸಿಗೆ ಬಂದು ಮಾತಾಡಿ ಅಂತ.
ಇಲ್ಲ ಸರ್, ಇರೋ ಮಾಹಿತಿನ ನಾವು ಕೊಡಬೇಕು ಸರ್. ಓಕೆ,
ಮತ್ತೆ ಕಸ್ಟಮರ್ ಕೇರ್ನ ಏನಕ್ಕೆ ನೀವು ಓಪನ್ ಮಾಡ್ಕೊಂಡಿದ್ದೀರಾ?
ಹಾಂ ಬನ್ನಿ ಬನ್ನಿ ಸರ್.
ಅಲ್ಲ, ಏನಕ್ಕೆ ಓಪನ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ ಸರ್, ಇರೋ ಮಾಹಿತಿನ ಕೊಡಬೇಕಾಗತ್ತೆ, ಕೊಡೋ ಮಾಹಿತಿನ ಕೊಡ್ಬೋದು ಸರ್, ಓಕೆನಾ?
ಹಂಗೆ
ಸೊ ನಮಗೂ ಇಲ್ಲಿ ಕೊಡೋ ಒಂದು ಪ್ರೋಟೋಕಾಲ್ ಇರುತ್ತೆ, ಸೊ ಆ ಪ್ರೋಟೋಕಾಲ್ನ ನಾವು ಫಾಲೋ ಮಾಡಬೇಕಾಗುತ್ತೆ.
ಹಂಗೆ ಎಲ್ಲರೂ ಬರೋದಾದ್ರೆ ಕೇಳಿ ಮೇಡಮ್, ಇಲ್ಲಿ
ಬಾಲಕೃಷ್ಣ ಅವರೇ, ಕೊಡೋ ಮಾಹಿತಿನ ನಾನು ಕೊಟ್ಟಿದ್ದೀನಿ, ಓಕೆನಾ?
ನಿಮ್
ಸೊ ಇದಕ್ಕಿಂತ ಮುಂದೆ ಬೇರೆ ಏನೂ ಇಲ್ಲ ಸರ್.
ಅಲ್ಲಲ್ಲ ನಿಮ್ಮ ಪ್ರೋಟೋಕಾಲ್ನ
ನೀವು ಗಿವನ್ ರೂಟಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ನಾನು ಕಾಲ್ ಮಾಡಿದಾಗಿಂದ ಹೇಳ್ತಾ ಇದ್ದೀನಿ.
ಅದ್ ಅಲ್ಲ ಮೇಡಮ್, ಇವಾಗ ಎಕ್ಸ್ಟ್ರಾ ಕಿಲೋಮೀಟರ್ ರನ್ ಆಗ್ತಿದಲ್ವಾ, ಅದು ಯಾಕೆ ರೆಕಾರ್ಡ್ ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಒಂದು ಸಲ ಆಫೀಸಿಗೆ ಬನ್ನಿ. ನಮ್ಮಲ್ಲಿ ಇಲ್ಲ ಸರ್, ಆ ಫೀಚರ್ ನಮ್ಮಲ್ಲಿ ಇಲ್ಲ.
ಅದೇ ಯಾಕೆ ಇವಾಗ ನಮ್ಗೆ ಆ ಥರ ಇದ್ರೆ ನೀವು
ಯಾಕೆ ಅಂತಂದರೆ ಸರ್, ಇಲ್ಲದೆ ಇರೋದನ್ನು ನಾವು ಹೇಗೆ ಆ್ಯಡ್ ಮಾಡೋಕ್ಕಾಗತ್ತೆ ಹೇಳಿ? ಈಗ ಪ್ರತಿಯೊಬ್ಬ ಡ್ರೈವರು ಹೇಳ್ತಾರೆ, ನಾವು ಇಷ್ಟು ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋದ್ವಿ, ಅಷ್ಟು ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋದ್ವಿ ಅಂತ ಅಲ್ವಾ? ಸೊ ಆ ಫೀಚರ್ ನಮ್ಮಲ್ಲಿ ಇಲ್ಲ.
ಅದು ಪ್ರಾಬ್ಲಮ್ ಆಗ್ತಿದೆ. ನೀವೇ ಹೇಳಿದ್ರಿ ಇವಾಗ ಒಪ್ಕೊಂಡ್ರಿ, ಪ್ರತಿಯೊಬ್ರು ಕಿಲೋಮೀಟರ್ ಎಕ್ಸ್ಟ್ರಾ ಹೋದ್ವಿ ಅಂತ ಹೇಳ್ತಿದಾರೆ ಅಂತ ಕಂಪ್ಲೇಂಟ್ ಬಂದ್ರು ನೀವು ಅದನ್ನ ಫಾಲೋ ಮಾಡ್ತಾ ಇಲ್ಲ ಅಂತಂದ್ರೆ ಎಷ್ಟು ನೀವು ಬೇಜವಾಬ್ದಾರಿ, ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಲ್ಲ ಹೇಳಿ.
ಹ್ಞೂ ಅದನ್ನು ನಾವು ಟೆಕ್ ಟೀಮ್ ಅವರು ಸಾಲ್ವ್ ಮಾಡಬೇಕು ಸರ್.
ಹಾಂ
ಟೆಕ್ನಿಕಲ್ ಟೀಮ್ ಅವ್ರಿಗೆ ನಾವು ಆಲ್ರೆಡಿ ಹೇಳಿದ್ದೀವಿ, ಅದ್ರ ಮೇಲೆ ವರ್ಕಿಂಗ್ ಇದ್ದಾರೆ.
ಹಾಂ ಮೇಡಮ್, ಇದು ಇವತ್ತೊಂದಲ್ಲ ಮೇಡಮ್, ನಾನು 3-4 ತಿಂಗಳಿಂದ ಈ ಪ್ರಾಬ್ಲಮ್ನ ನಾನು ಡೈಲಿ ಫೋನ್ ಮಾಡಿ ಹೇಳ್ತಾನೆ ಇದ್ದೀನಿ.
ಸದ್ಯದಲ್ಲಿ ನೀವು ಏನು ಹೌದು ಸರ್, ಗೊತ್ತಾಯಿತು.
ಹಾಂ
ನೀವು ಅಂತಲ್ಲ, ತುಂಬ ಜನ ಡ್ರೈವರ್ಸು ಹೇಳಿದ್ದಾರೆ ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಆದರೂ ನೀವು ನೋಡಿ ಡ್ರೈವರ್ಗಳ ಮಾತು ಕೇಳಿಲ್ಲ ಅಂತಂದ್ರೆ.
ಬಟ್ ಸದ್ಯದಲ್ಲಿ ಸರ್, ನಮ್ಮ ಕೆಲಸ ಏನಂದರೆ, ನೀವು ಕಾಲ್ ಮಾಡಿದಾಗ ನೀವು ಏನಕ್ಕೆ ಕಾಲ್ ಮಾಡಿದ್ರಿ, ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನಮ್ಮ ಹೈಯರ್ ಟೀಮ್ಗೆ ಹೇಳೋದು. ನಾವು ಆ ಕೆಲಸನ ಮಾಡ್ತಾ ಇದ್ದೀವಿ.
ಹಾಂ ಓಕೆ.
ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಈ ಥರ ಹೇಳ್ತಾ ಇದ್ದರೆ ನಿಮ್ಮ ಸಜೆಷನ್ನ
ನಿಮ್ಮ ಹೈಯರ್ ಟೀಮ್ಗೆ ಎಷ್ಟು ವರ್ಷ ಅಲ್ಲ, ಎಷ್ಟು ವರ್ಷ ಆದ್ಮೇಲೆ ಅದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ?
ಸರ್, ಈ ಥರ ಮಾತುಗಳನ್ನ ಆಡ್ತಾ ಇದ್ದರೆ ಸರ್, ಈ ಥರ ಮಾತುಗಳನ್ನ ಆಡಿದ್ರೆ ನಾವೇನೂ ಹೇಳೋದಕ್ಕಾಗಲ್ಲ. ಸೊ ಇರೋದನ್ನು ನಾನು ಮಾಹಿತಿನ ನಮ್ಮ ಕಡೆಯಿಂದ ಕೊಟ್ಟಿದ್ದೀವಿ.
ಯಾಕೆ?
ಎಷ್ಟು ದಿನ ಆಗುತ್ತೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿ ಸರ್, ಆ್ಯಕ್ಸಸ್ ನಮ್ದಿರುತ್ತೆ
ಅಲ್ಲ ಮೇಡಮ್, ನೀವೇ ಹೇಳಿದ್ರಿ ಸುಮಾರು ಡ್ರೈವರ್ಗಳು ಮಾಡ್ತಿದಾರೆ ಅಂದ್ರೆ ಒಬ್ಬ ಸರಿಯಪ್ಪ. ಇವಾಗ ನಾನು ಫ್ರಾಡ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ ಅಲ್ವಾ? ನೀವ್ ಹೇಳ್ತಿರೋದು ನೀವು ಫ್ರಾಡ್ ಮಾಡ್ತಾ ಇದೀರಾ, ಅಲ್ಲ ಎಕ್ಸ್ಟ್ರಾ ಕಿಲೋಮೀಟರ್ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಎಲ್ಲ ಡ್ರೈವರ್ಗಳು ಹಂಗೆ ಮಾಡ್ತಿದಾರಾ?
ಸರ್. ಈ ಥರ ಪದಗಳನ್ನ ಯೂಸ್ ಮಾಡ್ತಾ ಇದ್ದರೆ ನಾವು ಸರ್, ಈ ಥರ ಪದಗಳನ್ನ ಯೂಸ್ ಮಾಡ್ತಾ ಇದ್ದರೆ ಕಾಲು ಡಿಸ್ಕನೆಕ್ಟ್ ಆಗುತ್ತೆ. ನಮ್ಮ ಯಾತ್ರಿನಲ್ಲಿ ನಾವು ಬಳಸಬಾರ್ದು.
ಯಾಕೆ ಮಾಡಿ ಮೇಡಮ್, ಏನ್ ಡಿಸ್ಕನೆಕ್ಟ್ ಮಾಡಿದ್ರೆ ಇನ್ನೊಂದ್ಸತಿ ನೀವು ಎತ್ತಲ್ವಾ?
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ನಮ್ಮ ಯಾತ್ರೆ ಉಡಾಫೆ ಮಾತುಗಳನ್ನ. ಆಲ್ರೆಡಿ ಡ್ರೈವರ್ಗಳು ಕಂಪ್ಲೇಂಟ್ ಮಾಡಿದಾರಂತೆ. ಬಟ್ ಏನಂತಂದ್ರೆ ಅವ್ರು ಯಾವ್ದೇ ತರ ರೆಸ್ಪಾನ್ಸಿಬಲ್ ತಗೊಂಡಿಲ್ಲ. ಎಷ್ಟು ವರ್ಷ ಆಗುತ್ತೆ ಅಂತಾನೂ ಗೊತ್ತಿಲ್ಲ ಅಂತೆ ಅಪ್ಡೇಟ್ ಮಾಡೋದು. ಸ್ನೇಹಿತರೆ, ಅಪ್ಲಿಕೇಶನ್ ಅಲ್ಲಾಗ್ಲಿ ಅಥವಾ ಮೀಟರ್ ಹಾಕೊಂಡಾಗ್ಲಿ ನಮ್ದು ಎಲ್ಲೆಲ್ಲಿ ಗಾಡಿ ಓಡುತ್ತೆ ಅದನ್ನ ರೆಕಾರ್ಡಿಂಗ್ ಆಗ್ಲೇಬೇಕು, ಆಯ್ತಾ? ಎಷ್ಟೆಷ್ಟು ಕಿಲೋಮೀಟರ್ ಹೋಗುತ್ತೆ ಅಷ್ಟಷ್ಟು ಕಿಲೋಮೀಟರ್ ಅಮೌಂಟ್ ಬರ್ಲೇಬೇಕಾಗುತ್ತೆ. ಇವರು ಪ್ರೀಫಿಕ್ಸ್ ಅಂತ ಮಾಡ್ಬಿಟ್ರೆ ಏನ್ ಪ್ರೀಪೇಡ್ ಸ್ಟ್ಯಾಂಡ್ ಎಲ್ಲ ನಾವು ಹಾಕೊಂತ ಇದೀವಿ, ಅದ್ ಯಾಕಂತ ಹಿಂಗ್ ಮಾಡ್ತಾರಂತ ಗೊತ್ತಿಲ್ಲ. ಅದೇ ನೀವು ಒಂದ್ ವೇಳೆ ಏನಾದ್ರು ನಮ್ಮ ಯಾತ್ರಿನಲ್ಲಿ ಸೇಮ್ ಎಕ್ಸಾಂಪಲ್ ಹೇಳ್ತಾ ಇದೀನಿ, 100 ರೂಪಾಯಿ ಬಾಡಿಗೆ ಬಂದಿರುತ್ತೆ ಅನ್ಕೊಳ್ಳಿ. ಒಂದ್ ವೇಳೆ ನಾವೇನಾದ್ರೂ ಒಂದ್ 2 ಕಿಲೋಮೀಟರ್ 3 ಕಿಲೋಮೀಟರ್ ಏನಾದ್ರು ನಾವು ಡ್ರಾಪ್ ಆಯ್ತು ಅಂದ್ರೆ ನಿಮಗೆ ಬರೋದೆಷ್ಟು? 40 ರೂಪಾಯಿ 50 ರೂಪಾಯಿ ಈ ಪಿಕಪ್ ಚಾರ್ಜಸ್ ಸೇರಿ ಆಡ್ ಮಾಡಿ ಕೊಡ್ತಾನೆ. ಅದೇ ಬಾಡಿಗೆ 100 ರೂಪಾಯಿ ಫುಲ್ ಕಂಪ್ಲೀಟ್ ಆಯ್ತು ಅನ್ಕೊಳ್ಳಿ, ಕಸ್ಟಮರ್ ಹೇಳ್ತಾರೆ ಲೊಕೇಶನ್ ಸಿಕ್ಕಿಲ್ಲ, ನನ್ಗೆ ಅರ್ಧ ಕಿಲೋಮೀಟರ್ ಇಲ್ಲ 1 ಕಿಲೋಮೀಟರ್ ಎಕ್ಸ್ಟ್ರಾ ಕರ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಗೆ ಲಾಸ್ ಆಗುತ್ತೆ. ಅದಕ್ಕೆ ರೆಕಾರ್ಡಿಂಗ್ ಇರೋದಿಲ್ಲ. ಸೊ 100 ರೂಪಾಯಿನೇ ನೀವು 10 ಕಿಲೋಮೀಟರ್ ಹೋಗಿ, 20 ಕಿಲೋಮೀಟರ್ ಹೋಗಿ, ಇಲ್ಲ 40 ಕಿಲೋಮೀಟರ್ ಹೋಗಿ ಅವರು ಚಾರ್ಜ್ ಮಾಡೋದು 100 ರೂಪಾಯಿನೇ. ಸೊ ಅದು ಯಾವ ತರ ನ್ಯಾಯ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಈ ಪ್ರಾಬ್ಲಮ್ ಬಂದು ಬರೀ ನಮ್ಮ ಯಾತ್ರಿದಂತಲ್ಲ, ಓಲಾದಲ್ಲೂ ಇದೆ, ಊಬರಲ್ಲೂ ಇದೆ, ಮತ್ತೆ ರ್ಯಾಪಿಡೋದಲ್ಲಿ ಕೂಡ ಇದೆ, ಸರಿನಾ? ಇನ್ ನೀವು ಅನ್ಕೋಬಹುದು ಇವನ್ಗೇನೋ ಬೇರೆಯವರು ಏನೋ ಪ್ರಮೋಷನ್ ದುಡ್ಡು ಕೊಟ್ಟಿರ್ತಾರೆ ಅಂತ ಅನ್ಬಿಟ್ಟು. ಆತರ ಯಾವ್ದು ಪ್ರಮೋಷನ್ ದುಡ್ಡು ಏನ್ ಕೊಟ್ಟಿಲ್ಲ ನನ್ಗೆ. ಸೊ ಇರೋ ವಿಷಯನ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ಡ್ರೈವರ್ ಕೂಡ ಗೊತ್ತಿರ್ಲಿ, ಸೊ ನಮ್ಗೆ ಯಾವ ತರ ಲಾಸ್ ಆಗ್ತಿದೆ ಅಂತ ಯಾರು ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಅದ್ರಲ್ಲಿ 20 ರೂಪಾಯಿ ಎಕ್ಸ್ಟ್ರಾ ನಾವು ಹೊಡ್ಕೋಬಹುದು ಅನ್ನೋ ಲೆಕ್ಕದಲ್ಲಿ ಯಾರು ಕೂಡ ಅಷ್ಟು ಮೈಂಡ್ ಮಾಡೋದಿಲ್ಲ, ಎಷ್ಟು ಕಿಲೋಮೀಟರ್ ಓಡ್ತಿದೆ ಇಲ್ಲ ಅಂತ. ಕೆಲವೊಂದ್ ಕಡೆ ಒನ್ ವೇಗಳಿದಾವೆ ಆಯ್ತಾ, ಈ ಮ್ಯಾಪ್ ಗಳೆಲ್ಲ ಅವ್ರು ಕರೆಕ್ಟ್ ಆಗಿ ತೋರ್ಸೋದಿಲ್ಲ. ಅವ್ರು ಹೇಳ್ತಾರೆ ನಮ್ ರೂಟಲ್ಲೇ ಹೋಗ್ಬೇಕು ಅಂತ, ನಮ್ ರೂಟ್ ಅಲ್ಲಿ ರೂಟೇ ಇಲ್ಲ ಅಂದ್ರೆ ಹೆಂಗ್ ಹೋಗೋದು, ಅದು ನಂಗೆ ಅರ್ಥ ಆಗ್ತಿಲ್ಲ. ಇವನ್ ಓಲಾದು ಕೂಡ ಅಷ್ಟೇನೆ ಪ್ರೀಫಿಕ್ಸ್. ಒಂದ್ ವೇಳೆ ಏನಾದ್ರು 200 ರೂಪಾಯಿ ಬಾಡಿಗೆ ಆಯ್ತು ಅಂದ್ರೆ ನೀವು 1 ಕಿಲೋಮೀಟರ್ ಗಳಿಕೊಳ್ಳಿ, 2 ಕಿಲೋಮೀಟರ್ ಗಳಿಕೊಳ್ಳಿ, 200 ರೂಪಾಯಿನೇ ತೋರ್ಸುತ್ತೆ, 200 ರೂಪಾಯಿನೇ ಕಲೆಕ್ಟ್ ಮಾಡ್ಬೇಕು. ಊಬರ್ ಅಲ್ಲಿ ಬಂದು ಕಸ್ಟಮರ್ ಎಡಿಟ್ ಮಾಡ್ಕೋಬಹುದು, ಬೇರೆ ಕಡೆ ಏನಾದ್ರು ಹೋಗ್ಬೇಕು, ಇಲ್ಲಾಂದ್ರೆ ಮಲ್ಟಿ ಡ್ರಾಪ್ ಇಲ್ಲ ಮಲ್ಟಿ ಪಿಕಪ್ ಮಾಡ್ಬೇಕು ಅಂತಂದ್ರೆ ಎಡಿಟ್ ಮಾಡ್ಕೊಳೋ ಆಪ್ಷನ್ ಇದೆ. ಆದ್ರೆ ರ್ಯಾಪಿಡೋದಲ್ಲಿ, ನಮ್ಮ ಯಾತ್ರೆಯಲ್ಲಿ, ಓಲಾದಲ್ಲಿ ಮಾತ್ರ ಈ ಆಪ್ಷನ್ಗಳು ಕೊಡ್ತಾ ಇಲ್ಲ, ಪ್ರೀಫಿಕ್ಸ್ ಆಗಿರುತ್ತೆ. ಮತ್ತೆ ನಾವು ಎಕ್ಸ್ಟ್ರಾ ಕೇಳ್ಕೊಂಡು ಹೋಗ್ಬೇಕು. ಅದೇ ಏನಾದ್ರು ಕಸ್ಟಮರ್ಗೆ ಹೇಳಿದ್ರೆ ಸರ್ 1 ಕಿಲೋಮೀಟರ್ ಎಕ್ಸ್ಟ್ರಾ ಐತೆ, 2 ಕಿಲೋಮೀಟರ್ ಎಕ್ಸ್ಟ್ರಾ ಐತೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಆಗುತ್ತೆ ಅಂದ್ರೆ ಅವ್ರ ಕಿಡ್ನಿನೇ ಕೇಳ್ದಂಗೆ ಅವ್ರು ಆಡ್ತಾರೆ ಆಯ್ತಾ. ನಾವು ಕೇಳೋದೇನೋ 15 ರೂಪಾಯಿ 20 ರೂಪಾಯಿ ಸೇರ್ಸ್ಕೊಡ್ಬೇಕು, ಕಿಲೋಮೀಟರ್ಗೆ 15 ರೂಪಾಯಿ ಕೊಡಿ ಅಂತ ಅಂದ್ಬಿಟ್ಟು ಕೇಳೇ ಕೇಳ್ತಾರೆ. ಅದೇ ಒಂದ್ ವೇಳೆ ನಾನು ಇಲ್ಲೇ ಡ್ರಾಪ್ ಮಾಡ್ತೀನಿ, ಮೀಟರ್ ಹಾಕ್ತೀನಿ ಅಂತಂದ್ರೆ ಒಪ್ಪೋದೇ ಇಲ್ಲ ಆಯ್ತಾ. ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಪೊಲೀಸ್ ಕರ್ಸ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಈ ತರ ಪ್ರಾಬ್ಲಮ್ಗಳು ನಮ್ಗೆ ಆಗ್ತಿದೆ. ಇವ್ರಿಗೆ ಹೋದ್ರೆ ಈ ತರ ಉಡಾಫೆಗಳು ಮಾತಾಡ್ತಾರೆ. ಈ ಕಂಪ್ನಿಗಳು ಯಾವ್ದೇ ತರ ಡ್ರೈವರ್ ಪರ ಇಲ್ಲ, ಡ್ರೈವರ್ಗಳು ಹೆಂಗಾನ ಹಾಳಾಗೋಗ್ಲಿ ಅನ್ನೋದೇ ಇವ್ರ ಮೈಂಡ್ ಇರೋದು. ಇವ್ರಿಗೇನ್ ಇವ್ರ ಬಿಸ್ನೆಸ್ ನಡಿಬೇಕು, ಇವ್ರಿಗೆ ಇನ್ಕಮ್ ಆದ್ರೆ ಸಾಕು. ಹಾಗಾಗಿ ಇತ್ತೀಚೆಗೆ ನಾನು ನಮ್ಮ ಯಾತ್ರೆನ ಯೂಸ್ ಮಾಡೋದು ತುಂಬಾ ಕಡಿಮೆ ಮಾಡ್ಕೊಬಿಟ್ಟೆ. ಯಾಕಂತಂದ್ರೆ ಮೇನ್ ಪ್ರಾಬ್ಲಮ್ ಬಂದು ನಮ್ಮ ಯಾತ್ರೆಯಲ್ಲಿ ಏನಾದ್ರು ನೀವು 1000 ರೂಪಾಯಿ ದುಡಿತೀನಿ ಅಂತಂದ್ರೆ ನಮ್ಮ ಯಾತ್ರೆಯಲ್ಲಿ 8ರಿಂದ 10 ಕಿಲೋಮೀಟರ್ ಲಾಸ್ ಆಗುತ್ತೆ. ನಮ್ಗೆ ಗೊತ್ತಾಗಲ್ಲ ಅಷ್ಟು, ಯಾಕಂತಂದ್ರೆ ಆಲ್ರೆಡಿ ನಮ್ಗೆ ಅಮೌಂಟ್ ಒಂದು ಕ್ಯಾಲ್ಕುಲೇಟ್ ಆಗ್ಬಿಟ್ಟಿರುತ್ತಲ್ವಾ, ಹಂಗಾಗಿ ನಾವು ಅಷ್ಟು ಮಾತ್ರನೇ ಯೋಚನೆ ಮಾಡ್ತಿರ್ತೀವಿ, ನಮ್ಗೆ ಅಷ್ಟು ಗೊತ್ತಾಗಲ್ಲ. ಯಾಕಂತಂದ್ರೆ ನಾವು ಕಿಲೋಮೀಟರ್ ಮೈಂಡ್ ಮಾಡ್ತಿಲ್ಲ, ನಾವು ಜಸ್ಟ್ ಪ್ರೈಸ್ ಎಷ್ಟು ಅಮೌಂಟ್ ಕೊಡ್ತಿದ್ದಾನೆ ಅಷ್ಟು ಮಾತ್ರನೇ ನಾವು ಮೈಂಡ್ ಮಾಡ್ತಿರೋದು. ಹಂಗಾಗಿ ನಮ್ಗೊಂದು ಲಾಸ್ ಅಂತ ಹೇಳ್ಬೋದು. 1 ಕಿಲೋಮೀಟರ್ ಎಕ್ಸ್ಟ್ರಾ ಟ್ರಾವೆಲ್ ಮಾಡಿದ್ರೆ ನಮ್ಗೆ ಬರೋಬ್ಬರಿ 8 ರೂಪಾಯಿ ಖರ್ಚು ಬರುತ್ತೆ. ಆದ್ರೆ ಅದರಲ್ಲಿ ಡ್ರೈವರ್ದು ಪೇಮೆಂಟ್ ಏನು ಇನ್ಕ್ಲೂಡ್ ಇಲ್ಲ ಆಯ್ತಾ, ಗಾಡಿದು ಇದನ್ನೇನಿಲ್ಲ. ಜಸ್ಟ್ ನಾನು ಹೇಳ್ತಿರೋದು ಗ್ಯಾಸು ಗಾಡಿ ಮೇಂಟೆನೆನ್ಸ್ ನ ಮಾತ್ರ ಹೇಳ್ತಿರೋದು. ಅದಕ್ಕೆ ಸರ್ಕಾರ ಮಾಡಿರೋದು 15 ರೂಪಾಯಿ ಕಿಲೋಮೀಟರ್ ಅಂತ. ಅಲ್ಲಿಗೆ ನಮ್ಗೆ ಮಿನಿಮಮ್ ಅಂದ್ರೂ ಇವಾಗ ಹೊಸ ಗಾಡಿಗಳು ತಗೊಂಡ್ರೆ ಒಂದು 40-50% ಅಷ್ಟಾದ್ರೂ ನಮಗೆ ಪ್ರಾಫಿಟ್ ಸಿಗ್ತಿದೆ. ಬಟ್ ಏನಂತಂದ್ರೆ ಪ್ರಾಬ್ಲಮ್ ಆಗ್ತಿರೋದು, ನಮ್ಗೆ ಆಗ್ತಿರೋ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಕಿಲೋಮೀಟರ್ ತಕ್ಕಂತೆ ಅಮೌಂಟ್ ಸಿಗ್ತಾ ಇಲ್ಲ. ಅದೇ ಏನಾದ್ರೂ ನಾವು ಒಂದ್ ವೇಳೆ ಮೀಟರ್ ಹಾಕೊಂಡು ಹೋಯ್ತೀವಿ ಅಂದ್ರೆ ನೀವು ಎಷ್ಟು ಕಿಲೋಮೀಟರ್ ಗಾಡಿ ಎಷ್ಟು ರನ್ ಆಗುತ್ತೆ ಅಷ್ಟು ಕಿಲೋಮೀಟರ್ ಅಂದ್ರೆ ಜಂಪ್ ಆಗುತ್ತೆ, ಮೀಟರ್ ಜಂಪ್ ಆಗುತ್ತೆ, ಅಮೌಂಟ್ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಬಂದ್ಬಿಟ್ಟು ಇವ್ರು ಪ್ರೀ ಫಿಕ್ಸ್ ಮಾಡ್ಬಿಟ್ರೆ ಇವನ್ ಒಬ್ಬೊಬ್ರು ಕಸ್ಟಮರ್ ಹೇಳ್ತಾರೆ, ನೋಡ್ರಿ ನಿಮ್ ಇದ್ರಲ್ಲಿ ಇಷ್ಟೇ ತೋರಿಸಿದ್ದು, ನಾವ್ ಯಾಕೆ ಕೊಡ್ಬೇಕು, ಹೆಂಗ್ ಕೊಡ್ಬೇಕು ಅನ್ನೋದನ್ನ. ಇತ್ತೀಚೆಗಂತೂ ತುಂಬಾ ಕಸ್ಟಮರ್ ಜೊತೆ ಜಗಳ ಆಗ್ತಿದೆ. ಯಾಕಂತಂದ್ರೆ ಕಸ್ಟಮರ್ ಪ್ರಾಪರ್ ಆಗಿ ಲೊಕೇಶನ್ ಹಾಕಿರಲ್ಲ. ಒಂದು ನಾವು ಕಸ್ಟಮರ್ ಲೊಕೇಶನ್ ಅಲ್ಲಿ ಹೋಗಿ ಪಿಕಪ್ ಮಾಡಿ ಬಂದಿರ್ತೀವಿ, ಅಲ್ಲೇನೆ ಒಂದು ಒನ್ ವೇ ಇರುತ್ತೆ, ಇಲ್ಲ ಅಂತಂದ್ರೆ ಒಂದೆರಡು ರೌಂಡ್ ಹೊಡೆದ್ಬಿಟ್ಟಿರ್ತೀವಿ, ಇಲ್ಲಾಂದ್ರೆ ಮ್ಯಾಪ್ ಕರೆಕ್ಟ್ ಆಗಿ ತೋರ್ಸಿರಲ್ಲ, ಹೆಂಗೋ ಎತ್ಕೊಂಡ್ಬಿಟ್ಟಿದೀವಿ ಡ್ಯೂಟಿ ಅಂತ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಹೋಗಿರ್ತೀವಿ ನಾವು ಪಿಕಪ್ ಮಾಡಕ್ಕೆ. ಕಸ್ಟಮರ್ನ ಪಿಕಪ್ ಮಾಡಿದ್ಮೇಲೆ ಕಸ್ಟಮರ್ ಹೇಳ್ತಾರೆ, ನಮ್ಗೆ ಹಾಕಿರೋ ಲೊಕೇಶನ್ ಗಿಂತ ಒಂದ್ 2 ನಿಮಿಷ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು, 2 ನಿಮಿಷ, ಒಂದ್ 5 ನಿಮಿಷ ಅಂತ ಹೇಳ್ತಾರೆ. 2 ನಿಮಿಷಕ್ಕೆ ಮಿನಿಮಮ್ ಏನಿಲ್ಲ ಅಂತ ಒಂದೊಂದು ಕಿಲೋಮೀಟರ್ ಕೂಡ ಟ್ರಾವೆಲ್ ಮಾಡ್ಬಿಡ್ಬೋದು ಆಯ್ತಾ, 1-1.5 ಕಿಲೋಮೀಟರ್ ರನ್ ಆಗ್ಬಿಡುತ್ತೆ. ಇದನ್ನ ಯಾರು ಅರ್ಥ ಮಾಡ್ಕೊಳೋದಿಲ್ಲ. ಈ ತರ ಪ್ರಾಬ್ಲಮ್ಗಳು ಆಗ್ತಿದೆ. ಬಟ್ ಏನಂತಂದ್ರೆ ನಾವೇನೋ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ರೆಸ್ಪಾನ್ಸ್ ತಗೊಂತಿಲ್ಲ ಈ ಅಗ್ರಿಗೇಟರ್ ಕಂಪ್ನಿ ಅವರು. ಇನ್ನ ಕಸ್ಟಮರ್ ಅಂತೂ ಅವ್ರಿಗೆ ಹೇಳೋದೇ ಬೇಡ, ಮಾತತ್ರ ಪೊಲೀಸು, ಮಾತತ್ರ ಅವ್ರ ಹತ್ರ ಏನೋ ನಾವು ಕದ್ದು ತಿಂದಂಗೆ ಆಡ್ತಾರಪ್ಪ. ನೋಡಿ, ಈ ಅಗ್ರಿಗೇಟರ್ ಕಂಪ್ನಿಯಲ್ಲಿ ಹೋಗಿ ನಮ್ಮ ಪ್ರಾಬ್ಲಮ್ಸ್ ನ ತಿಳಿಸಿದ್ರೆ ಅವರಂತೂ ತಲೆ ಕೆಡ್ಸ್ಕೊಂತ ಇಲ್ಲ. ಮತ್ತೆ ಕಸ್ಟಮರ್ಗಳ ಮಾತತ್ರ ಪೊಲೀಸ್ ಸ್ಟೇಷನ್ ಹೋಗೋಣ, ಇಲ್ಲ ನಾನು ಅವ್ರನ್ನ ಕರೆಸ್ತೀನಿ, ಇವ್ರನ್ನ ಕರೆಸ್ತೀನಿ, ನಾನು ಅದು, ನಾನು ಇದು, ನಾನು ಅಂತ ಆಫೀಸರು ಅಂತ ಹೇಳ್ಬಿಟ್ಟೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದಾರಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.